ನಮಸ್ಕಾರ ವೀಕ್ಷಕರೇ, ನಾನು ಅಖಿಲ್ ಪುತ್ತೂರು. ಅಪ್ಪ ಅಮ್ಮ ತಮ್ಮ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಓದಬೇಕು ಅಂತ ಹೇಳಿ ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಒಂದು ಒಳ್ಳೆಯ ವಿದ್ಯಾಭ್ಯಾಸ ಹಾಗೂ ಒಂದು ಉಜ್ವಲ ಭವಿಷ್ಯವನ್ನು ಕಟ್ಕೊಡ್ತಾರೆ. ಇಷ್ಟಪಟ್ಟವರನ್ನ ಮದುವೆ ಮಾಡಿಸ್ ಕೂಡ ಕೊಡ್ತಾರೆ. ಕೊನೆಗೆ ಅಪ್ಪ ಅಮ್ಮನ ಹೊರಗಡೆ ಹಾಕ್ತಾರೆ. ಯಾಕೆ ಅಷ್ಟೊಂದು ಭಾರ? ನಿಮಗೋಸ್ಕರ ಪಾಪ ತಾಯಿ 9 ತಿಂಗಳು ಹೊತ್ತು ಹೆತ್ತು ಕಷ್ಟಪಟ್ಟು ನಿಮ್ಮನ್ನು ಒಂದು ದೊಡ್ಡ ವ್ಯಕ್ತಿಯಾಗಿ ಮಾಡಿದ್ರೆ ಆ ತಾಯಿ ಮೇಲೆ ತಾಯಿ ಹೊರಗಡೆ ಹಾಕ್ತಾರೆ. ನಿಮಗೂ ಬರೋದೇ ಹೆಂಡತಿ ಒಂದು ತಾಯಿನೇ, ನಿಮ್ಮ ಮಗನಿಗೆ ಒಂದು ತಾಯಿ. ಆ ಮಗ ದೊಡ್ಡವನಾಗಿ ನಿಮ್ಮನ್ನು ಹೊರಗಡೆ ಹಾಕಿದ್ರೆ ಹೆಂಗಿರುತ್ತೆ? ಆ ಒಂದು ಕ್ಷಣದ ಯೋಚನೆ ನಿಮ್ಗೆ ಮಾಡ್ಬೋದಲ್ಲ, ನನಗೂ ಹೆಂಡತಿ ತಾಯಿ ಬರ್ತಾ ಇದ್ದಾರೆ, ಆ ಹೆಂಡತಿ ನನಗೂ ಒಂದು ಮಕ್ಕಳು ಬರ್ತಾ ಇದ್ದಾರೆ, ಆ ಮಗು ದೊಡ್ಡವನಾದ್ಮೇಲೆ ನಮ್ಮನ್ನು ಹೊರಗಡೆ ಹಾಕಿದ್ರೆ ನಾವೆಲ್ಲಿಗೆ ಹೋಗೋದು? ಹಗಲು ರಾತ್ರಿ ಕಷ್ಟಪಟ್ಟು ಅಪ್ಪ ಅಮ್ಮ ಏನೂ ಸಂಪಾದನೆ ಮಾಡದೆ ತಮ್ಮ ಮಕ್ಕಳ ಹೆಸರಲ್ಲಿ ಮಾಡಿರ್ತಾರೆ ಆಸ್ತಿಗಳನ್ನೆಲ್ಲ. ಆ ನಮ್ಮ ಹೆಸರಲ್ಲಿ ಬಂತಪ್ಪ, ಹೋಗಿ ಹೊರಗೆ ನಡಿ ಅಂತ ಹೇಳ್ಕೊಂಡು ಬಿಸಾಡ್ತೀರ. ದಯವಿಟ್ಟು ಬೇಡ. 9 ತಿಂಗಳು ಹೊತ್ತು ಹೆತ್ತು ನಮ್ಮನ್ನು ಕಷ್ಟಪಟ್ಟು ತಂದೆ ಹೊರಗಡೆ ಹೋಗಿ ಅಲ್ಲಿ ಇಲ್ಲಿ ಮನೆ ಕೆಲಸ, ಆ ಕೆಲಸ, ಆಳು ಮೂಳು ಅಂತ ಮಾಡಿಕೊಂಡು ನಮಗೊಂದು ಒಳ್ಳೆ ಭವಿಷ್ಯನ ಕಟ್ಟಿರ್ತಾರೆ. ಆ ಭವಿಷ್ಯಕ್ಕೆ ಒಂದು ಒಳ್ಳೆಯ ಗೌರವ ಕೊಡಿ. ವೃದ್ಧಾಶ್ರಮ, ಅನಾಥಾಶ್ರಮ, ಮನೆ ಹೊರಗಡೆ ಹಾಕಕ್ಕೆ ಹೋಗ್ಬೇಡಿ. ಅಲ್ಲೂ ಕೂಡ ಕರ್ಮ ರಿಟರ್ನ್ಸ್. ನಿಮಗೂ ಒಂದು ಮದುವೆ ಆಗಿದೆ, ನಿಮಗೂ ಒಂದು ಹೆಂಡತಿ ಇದೆ, ನಿಮಗೂ ಮಕ್ಕಳಾಗುತ್ತೆ. ಇದೆಲ್ಲವೂ ನಿಮ್ಮ ಯೋಚನೆಯಲ್ಲಿ ಇರಲಿ.